समझ रहे हो? समझ रहे हो आप?
ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ನಾನು ಮುಖೇಶ್, ಒಂದು ವರ್ಷ ಗುಟ್ಕಾ ಜಗ್ದಿದ್ದೆ. ನನಗೆ ಓರಲ್ ಕ್ಯಾನ್ಸರ್, ನಾನು ಆಪರೇಷನ್ ಆಗಲಿದೆ. ಇನ್ ಮುಂದೆ ನನಗೆ ಮಾತಾಡೋಕ್ಕಾಗುತ್ತೋ ಇಲ್ವೋ.
ದುರದೃಷ್ಟವೆಂದರೆ ಮುಖೇಶ್ರನ್ನು ಉಳಿಸಲಾಗಲಿಲ್ಲ.
समझ रहे हो? समझ रहे हो आप?
ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ನಾನು ಮುಖೇಶ್, ಒಂದು ವರ್ಷ ಗುಟ್ಕಾ ಜಗ್ದಿದ್ದೆ. ನನಗೆ ಓರಲ್ ಕ್ಯಾನ್ಸರ್, ನಾನು ಆಪರೇಷನ್ ಆಗಲಿದೆ. ಇನ್ ಮುಂದೆ ನನಗೆ ಮಾತಾಡೋಕ್ಕಾಗುತ್ತೋ ಇಲ್ವೋ.
ದುರದೃಷ್ಟವೆಂದರೆ ಮುಖೇಶ್ರನ್ನು ಉಳಿಸಲಾಗಲಿಲ್ಲ.
समझ रहे हो? समझ रहे हो आप?
ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ನಾನು ಮುಖೇಶ್, ಒಂದು ವರ್ಷ ಗುಟ್ಕಾ ಜಗ್ದಿದ್ದೆ. ನನಗೆ ಓರಲ್ ಕ್ಯಾನ್ಸರ್, ನಾನು ಆಪರೇಷನ್ ಆಗಲಿದೆ. ಇನ್ ಮುಂದೆ ನನಗೆ ಮಾತಾಡೋಕ್ಕಾಗುತ್ತೋ ಇಲ್ವೋ.
ದುರದೃಷ್ಟವೆಂದರೆ ಮುಖೇಶ್ರನ್ನು ಉಳಿಸಲಾಗಲಿಲ್ಲ.
समझ रहे हो? समझ रहे हो आप?
ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ನಾನು ಮುಖೇಶ್, ಒಂದು ವರ್ಷ ಗುಟ್ಕಾ ಜಗ್ದಿದ್ದೆ. ನನಗೆ ಓರಲ್ ಕ್ಯಾನ್ಸರ್, ನಾನು ಆಪರೇಷನ್ ಆಗಲಿದೆ. ಇನ್ ಮುಂದೆ ನನಗೆ ಮಾತಾಡೋಕ್ಕಾಗುತ್ತೋ ಇಲ್ವೋ.
ದುರದೃಷ್ಟವೆಂದರೆ ಮುಖೇಶ್ರನ್ನು ಉಳಿಸಲಾಗಲಿಲ್ಲ.